ಸದಸ್ಯರಾದ ಜೆ ಎಸ್ ಬಸವರಾಜರವರೇ, ಅಧ್ಯಕ್ಷತೆ ವಹಿಸಿದ ಗ್ರಾಮಾಂತರ ಶಾಸಕರು ಆತ್ಮೀಯರಾದ ಸುರೇಶ್ ಗೌಡರವರೇ, ಜಿಲ್ಲಾ ಪಂಚಾಯತಿನ ಮುಖ್ಯ ಕಾರ್ಯನಿರ್ವಾಹಕರಾದ ಪ್ರಭುರವರೇ, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಶೋಕ್ರವರೇ, ನಮ್ಮ ತುಮಕೂರು ಮಹಾನಗರ ಪಾಲಿಕೆಯ ಆಯುಕ್ತರಾದ ತಾಯಿ ಶ್ರೀಧರ್ ಅವರೇ, ಇವತ್ತು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆಗಮಿಸಿರುವ ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯರು ಆತ್ಮೀಯರಾದ ಪ್ರಭುರವರೇ, ಅವರ ಜೊತೆಯಲ್ಲಿ ಆಗಮಿಸಿರುವ ಬಹುದೂರದ ಅಮೆರಿಕದಿಂದ ಆಗಮಿಸಿರುವ ವಿಶ್ವಾಮಿತ್ರರವರೇ, ರವಿ ಅವರೇ, ನವೀನ್ ರವರೇ, ತಿಮ್ಮಣ್ಣ ಅವರೇ, ಎಲ್ಲ ಆತ್ಮೀಯರೇ, ಪ್ರತಿ ವರ್ಷದಂತೆ ಜಾತ್ರೆಯ ಅಂಗವಾಗಿ ನಡೆಯುವ ವಸ್ತು ಪ್ರದರ್ಶನದ ಉದ್ಘಾಟನೆಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಶ್ರೀಮಠದ ಜಾತ್ರೆಗೆ ಶತಮಾನಗಳಷ್ಟು ಇತಿಹಾಸ ಇದೆ. ಅದರ ಜೊತೆಗೆ ವಸ್ತು ಪ್ರದರ್ಶನಕ್ಕೆ ಎಂಬತ್ತು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ನಮ್ಮ ವಸ್ತು ಪ್ರದರ್ಶನದ ವಿಶೇಷತೆ ಏನಪ್ಪಾ ಅಂದರೆ, ನಮ್ಮ ಜಾತ್ರೆ ಮತ್ತು ವಸ್ತು ಪ್ರದರ್ಶನ ಕೋವಿಡ್ ಕಾಲದಲ್ಲೂ ನಿಲ್ಲಿಲ್ಲ ಅನ್ನೋದು ನಮ್ಮ ವಸ್ತು ಪ್ರದರ್ಶನದ ಒಂದು ವಿಶೇಷತೆ ಅಂತ ಹೇಳಬೇಕಾಗಿರುವಂತಹ. ಎಲ್ಲವೂ ನಿಂತು ಹೋದರೂ ಕೂಡ ನಮ್ಮ ಜಾತ್ರೆಯೂ ನಡೀತು, ನಮ್ಮ ವಸ್ತು ಪ್ರದರ್ಶನವೂ ಯಥಾ ಪ್ರಕಾರವಾಗಿ ನಡೆದು ಬಂತು. ಅದು ನಮ್ಮ ಜಾತ್ರೆಯ ಒಂದು ವಿಶೇಷತೆ ಅಂತೇಳಿ ಭಾವಿಸಿದರೆ ತಪ್ಪಾಗಲಿಕ್ಕಿಲ್ಲ. ಪೂಜ್ಯ ಗುರುದೇವರಾದ ಶಿವಕುಮಾರ ಮಹಾಸ್ವಾಮಿಗಳವರ ದೂರದೃಷ್ಟಿಯ ಫಲವಾಗಿ ಈ ಎಲ್ಲ ಕಾರ್ಯಕ್ರಮಗಳು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಜಾತ್ರೆಯಲ್ಲಿ ರೈತರಿಗೆ ಅನುಕೂಲ ಆಗಬೇಕು, ರೈತಾಪಿ ವರ್ಗದ ಬದುಕು ಹಸನಾಗಬೇಕು, ಅವರಿಗೆ ಬೆನ್ನೆಲುಬಾಗಿರುವಂತಹ ರಾಸುಗಳನ್ನು ಕೊಳ್ಳೋದಿಕ್ಕೆ ಮತ್ತು ಮಾರೋದಿಕ್ಕೆ ಒಂದು ವೇದಿಕೆ ಆಗಬೇಕು ಅಂತ ಹೇಳಿ ಜಾತ್ರೆಯಲ್ಲಿ ಎತ್ತಿನ ಪರಿಷೆಯನ್ನು ಕೂಡ ಪ್ರಾರಂಭ ಮಾಡಿದರು. ಅದರ ಜೊತೆಗೆ ಅಷ್ಟೇ ಆಗಬಾರದು, ರೈತರಿಗೆ ಹೆಚ್ಚಿನ ಮಾಹಿತಿ ದೊರೆಯಬೇಕು. ಏನೆಲ್ಲ ಏನೋ ರೈತರ ಒಂದು ಕ್ಷೇತ್ರದೊಳಗೆ ಯಾವ ಯಾವ ಬೆಳೆಗಳ ಪ್ರಗತಿಯಾಗಿದೆ, ಹೊಸ ಬೆಳೆಗಳು ಯಾವ ಬಂದಿದೆ, ಯಾವ ರೀತಿಯಲ್ಲಿ ಅದನ್ನು ಒಂದು ವೈಜ್ಞಾನಿಕವಾಗಿ ಬೆಳೆಯಬೇಕು ಅನ್ನುವಂತಹ ತಿಳುವಳಿಕೆಯನ್ನು ಪಡ್ಕೊಳ್ಬೇಕು ಅನ್ನುವಂತಹ ಕಾರಣದಿಂದಾಗಿ ಕೃಷಿ ವಸ್ತು ಪ್ರದರ್ಶನಕ್ಕೆ ಒತ್ತು ಕೊಡುವಂಥ ಕೆಲಸವನ್ನು ಪೂಜ್ಯರು ಮಾಡಿಕೊಂಡು ಬಂದಿದ್ದಾರೆ. ಅದರ ಜೊತೆಗೆ ಕೈಗಾರಿಕಾ ವಸ್ತು ಪ್ರದರ್ಶನ ಅಂದರೆ ಇವೆರಡೂ ಕೂಡ ಎರಡು ಕಣ್ಣುಗಳಿದ್ದ ಹಾಗೆ, ಒಂದು ಬಿಟ್ಟು ಮತ್ತೊಂದಿಲ್ಲ, ಎರಡೂ ಬೇಕಾಗಿರುವಂತಹ. ಇವತ್ತು ಕೃಷಿ ಇಲ್ಲದೆ ಊಟವಿಲ್ಲ, ಆದರೆ ಕೈಗಾರಿಕೆ ಇಲ್ಲದೆ ಪ್ರಗತಿಯೂ ಇಲ್ಲ. ಕೈಗಾರಿಕೆಯಿಂದ ಒಂದು ರೀತಿಯಲ್ಲಿ ಹೊರಗಿನ ಭೌತಿಕ ಪ್ರಗತಿಯನ್ನು ಹೊಂದೋದಕ್ಕೆ ಸಾಧ್ಯ. ಹಾಗೆ ಕೃಷಿಯಿಂದ ನಾವು ಇವತ್ತು ಉತ್ತಮವಾದಂತಹ ಆಹಾರವನ್ನು ಪಡೆದು ನಮ್ಮ ಜೀವನವನ್ನು ಸಾಗಿಸೋದಕ್ಕೂ ಬೇಕಾಗಿರುವಂತಹ. ಇವತ್ತು ನಾವು ಮೊನ್ನೆ ತಾನೇ ಸ್ವಾಮಿನಾಥನ್ರವರು ನಮ್ಮನ್ನು ಅಗಲಿದರು. ಬಹುಶಃ ಒಂದು ಹಸಿರು ಕ್ರಾಂತಿಯನ್ನೇ ಮಾಡಿದಂತಹ ದೊಡ್ಡ ವ್ಯಕ್ತಿಯವರು. ನಮ್ಮ ದೇಶಕ್ಕೆ ಬೇಕಾದಂತಹ ಇವತ್ತು ಇವತ್ತೇನಾದರೂ ನಾವು ಆಹಾರದಲ್ಲಿ ಸಮೃದ್ಧಿಯನ್ನು ಹೊಂದಿದ್ದೇವೆ ಅಂತಂದ್ರೆ ಅಂತಹ ವಿಜ್ಞಾನಿಗಳು ಕೊಟ್ಟಂತಹ ಕೊಡುಗೆಯ ಕಾರಣದಿಂದಾಗಿ ನಾವು ಇವತ್ತು ಸ್ವಾವಲಂಬಿಗಳಾಗಿದ್ದೇವೆ ಆಹಾರದಲ್ಲಿ. ಹಾಗೆ ಇವತ್ತು ವರ್ಷದಿಂದ ವರ್ಷವೂ ಕೂಡ ಅನೇಕ ವಿಜ್ಞಾನಿಗಳು ಪ್ರಯೋಗಗಳನ್ನು ಮಾಡಿ ಹೊಸ ಹೊಸ ತಳಿಗಳನ್ನು ಕಡಿಮೆ ಅವಧಿಯಲ್ಲಿ ಬೆಳೆಯುವಂತಹ, ಹೆಚ್ಚು ಬೆಳೆಯನ್ನು ಬೆಳೆಯುವಂತಹ ಅನೇಕ ಆವಿಷ್ಕಾರಗಳು ಕೂಡ ನಡೀತಾ ಇರ್ತವೆ. ಅದೆಲ್ಲರ ಒಂದು ಮಾಹಿತಿ ರೈತರಿಗೆ ಲಭ್ಯ ಆಗಬೇಕು, ಅವರ ಒಂದು ಬದುಕಿನೊಳಗೆ ಅದನ್ನು ಅಳವಡಿಸಿಕೊಳ್ಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನವನ್ನು ಪೂಜ್ಯರು ನಿರಂತರವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಇಲ್ಲಿ ಕೇಂದ್ರ, ರಾಜ್ಯ ಮತ್ತು ಖಾಸಗಿ ಮೂರು ವಿಧದಲ್ಲಿಯೂ ಕೂಡ ಮಳಿಗೆಗಳನ್ನು ತೆರೆಯುವಂಥ ಕೆಲಸವನ್ನು ಮಾಡ್ತಾರೆ. ವಿಶೇಷವಾಗಿ ನಮ್ಮ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಬಹಳ ಒತ್ತು ಕೊಟ್ಟು ಅದಕ್ಕೆ ಮಹತ್ವವನ್ನು ಕೊಟ್ಟು ಹೆಚ್ಚಿನ ಮಳಿಗೆಯನ್ನು ತೆರೆಯುವಂಥ ಕೆಲಸವನ್ನ ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದ ಮಾಡಿದ್ದಾರೆ. ನಮ್ಮ ಪ್ರಭುರವರು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಈ ಒಂದು ವಸ್ತು ಪ್ರದರ್ಶನದ ಮುಂಚಿತವಾಗಿ ಪೂರ್ವಭಾವಿ ಸಭೆಯನ್ನು ಕರೆದು ಎಲ್ಲ ಇಲಾಖೆಗಳವರಿಗೆ ಸೂಚನೆಯನ್ನು ಕೊಟ್ಟು ಇದೇ ರೀತಿ ನೀವು ವಸ್ತು ಮಳಿಗೆಗಳನ್ನು ತೆರೆಯಬೇಕು, ಕೇವಲ ಮಳಿಗೆ ತೆರೆಯೋದಷ್ಟಲ್ಲ ಪ್ರಾತ್ಯಕ್ಷಿಕೆಗಳನ್ನು ಒದಗಿಸಬೇಕು ಬಂದವರಂತ ಅವರಿಗೆ ಅವರಿಗೆ ಅದನ್ನು ತಿಳ್ಕೊಂಡಾಗ ಅವ್ರಿಗೆ ಹೆಚ್ಚಿನ ಮಾಹಿತಿ ಲಭ್ಯ ಆಗ್ತದೆ, ಅವರಿಗೆ ಹೆಚ್ಚು ಇನ್ಫಾರ್ಮೇಶನ್ ಸಿಗ್ತದೆ ಅನ್ನುವಂತಹ ಅನೇಕ ಮಾರ್ಗದರ್ಶನವನ್ನು ಮತ್ತು ಅವರಿಗೆ ಬೇಕಾದಂತಹ ಸೂಚನೆಗಳನ್ನು ಕೊಡುವ ಮೂಲಕ ಇವತ್ತು ಈ ವಸ್ತು ಪ್ರದರ್ಶನದ ಯಶಸ್ಸಿಗೆ ಬಹಳಷ್ಟು ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನ ನಮ್ಮ ಜಿಲ್ಲಾಡಳಿತ, ವಿಶೇಷವಾಗಿ ಜಿಲ್ಲಾ ಪಂಚಾಯತ್ನವರು ಮಾಡ್ಕೊಂಡು ಬರ್ತಾ ಇರುವಂತಹದ್ದು ನಾವು ಶ್ಲಾಘಿಸಬೇಕಾಗಿರುವಂತಹದ್ದು. ಅನೇಕ ಮಳಿಗೆಗಳನ್ನ ಇಲ್ಲಿ ತೆರೆದಿರುವಂತಹವರು. ಅದರ ಜೊತೆಗೆ ನಮ್ಮ ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು ಲಭ್ಯ ಆಗ್ತಾ ಇರ್ತವೆ, ಯಾವ್ಯಾವ ಕ್ಷೇತ್ರದಲ್ಲಿ ಅನುಕೂಲಗಳು ಲಭ್ಯ ಆಗ್ತಾ ಇರ್ತವೆ, ಆ ಮಾಹಿತಿ ಇವತ್ತು ಅನೇಕ ಜನಗಳಿಗೆ ಲಭ್ಯ ಆಗ್ತಾ ಇಲ್ಲ. ಕಳೆದ ವರ್ಷ ಕಾನೂನು ಪ್ರಾಧಿಕಾರ ಅಂತ ಇದೆ, ಅದರ ವತಿಯಿಂದ ಯಾರಿಗೆ ಕಾನೂನಿನ ಅವಶ್ಯಕತೆ ಇದೆ ಅವರಿಗೆ ಸರ್ಕಾರವೇ ಅದರ ಪರವಾಗಿ ವಹಿಸಿಕೊಡುವಂತ ವ್ಯವಸ್ಥೆ ಇರ್ತದೆ. ಅದರ ಮಾಹಿತಿ ಕೊರತೆ ಬಹಳಷ್ಟು ಜನಗಳಿಗೆ ಇದೆ ಇವತ್ತು. ಆದ್ರಿಂದ ಅದನ್ನು ಒದಗಿಸಬೇಕು ಅಂತ ಹೇಳಿ ಇವತ್ತು ನ್ಯಾಯಾಧೀಶರು ಬಂದು ಇಲ್ಲಿ ಒಂದು ಕಾನೂನು ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂತಹ ಒಂದು ಮಳಿಗೆಯನ್ನು ತೆರೆದಂತಹ ಅವರು, ಅದು ಕಳೆದ ವರ್ಷ ಬಹಳ ಯಶಸ್ವಿ ಆಯಿತು ಅಂತ ಭಾವಿಸಿ ಬಹಳ ಜನಗಳು ಅದರ ಪ್ರಯೋಜನವನ್ನು ಪಡ್ಕೊಂಡ್ರು. ಅದರ ಮೂಲಕ ಅನೇಕ ವಿಧವಾದಂತಹ ಸಮಸ್ಯೆಗಳ ಪರಿಹಾರ ಆಗುವಂತಹ ಭಾವನೆಯನ್ನು ಇಟ್ಕೊಂಡು ಈ ವರ್ಷವೂ ಅವರು ನಾವು ಒಂದು ಮಳಿಗೆಯನ್ನು ತೆರಲೇಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡು ಅವರು ಒಂದು ಮಳಿಗೆಯನ್ನು ತೆರೆದಿರುವಂತಹವರಿಗೆ ಅನೇಕ ವಿಧವಾದಂತಹ ಮಳಿಗೆಗಳು ಇಲ್ಲಿ ತೆರೆಯುವುದರ ಮೂಲಕ ಬಂದವರಿಗೆ ಉತ್ತಮ ಮಾಹಿತಿ ಇದೆ. ಅವ್ರಿಗೆ ಒಂದು ರೀತಿಯ ಎಜುಕೇಟಿವ್ ಒಂದು ಇನ್ಫಾರ್ಮೇಟಿವ್ ಎರಡೂ ಆಗುವಂತಹದ್ದು, ಮತ್ತೊಂದು ಶಿಕ್ಷಣ ಮತ್ತು ಮಾಹಿತಿ ಎರಡೂ ಲಭ್ಯ ಆಗ್ತದೆ. ಅದರ ಮಧ್ಯದಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್, ಅದನ್ನು ಮನರಂಜನೆ ಕೂಡ ಲಭ್ಯ ಆಗುವಂತಹ ಒಂದು ವ್ಯವಸ್ಥೆ ಈ ವಸ್ತು ಪ್ರದರ್ಶನದಲ್ಲಿ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ ಅನ್ನುವಂತಹ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ, ಇದರ ಪ್ರಯೋಜನ ನೀವೆಲ್ಲರೂ ಪಡ್ಕೊಳ್ಳಿ, ರೈತರಿಗೆ ಆಗಲಿ, ಬಂದಂಥ ಮಕ್ಕಳಿಗಾಗಲಿ. ಪ್ರಭುರವರು ಹೇಳ್ತಾ ಇದ್ರು, ಈ ವಸ್ತು ಪ್ರದರ್ಶನ ಮಕ್ಕಳು ಬರಬೇಕು, ಮಕ್ಕಳ ಮನಸ್ಸಿನಲ್ಲಿ ಇದನ್ನೆಲ್ಲ ತುಂಬಬೇಕು, ಅವರಿಗೆ ಅವ್ರು ಹೆಚ್ಚಿನದಾಗಿ ಅವರಿಗೆ ಇಂತಹ ಜ್ಞಾನವನ್ನು ವಿಸ್ತಾರ ಮಾಡ್ಕೊಳ್ಳೋದಕ್ಕೆ ಹೆಚ್ಚು ಪ್ರಯೋಜನವಾಗ್ತದೆ ಅನ್ನುವಂತಹ ಮಾತನ್ನ ಬಹಳ ದಿವಸಗಳಿಂದ ಅವರು ಹೇಳ್ಕೊಂಡು ಬರ್ತಾ ಇರುವಂತಹವರು. ಪ್ರತಿದಿನ ಸಾವಿರಾರು ಮಕ್ಕಳು ಇದಕ್ಕೆ ಭೇಟಿ ಕೊಟ್ಟು ಅದರ ಪ್ರಯೋಜನವನ್ನು ಪಡ್ಕೊಳ್ಳುವಂತಹ ರೀತಿಯಲ್ಲಿ ಅದರ ಉಪಯೋಗವನ್ನು ಸದ್ಬಳಕೆಯನ್ನು ಮಾಡಿಕೊಳ್ಳಿ ಅಂತ ಹಾರೈಕೆಯನ್ನು ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಇವತ್ತು ಜಿ ಎಸ್ ಬಸವರಾಜರವರು ಲೋಕಸಭಾ ಸದಸ್ಯರಾಗಿ ಬಹಳ ದೊಡ್ಡ ಕೆಲಸಗಳನ್ನ ಜಿಲ್ಲೆಗೆ ಮಾಡಿರುವಂತಹವರು. ವಿಶೇಷವಾಗಿ ಅವರಿಗೆ ಆ ನೀರಾವರಿ ಕ್ಷೇತ್ರಗಳಲ್ಲಿ ಬಹಳಷ್ಟು ಒಲವು ಜಾಸ್ತಿ ಇರುವಂತಹದ್ದು.
ಇವಾಗಲೂ ಕೂಡ ಅದೇ ಹೋರಾಟವನ್ನು ಅವರು ಮಾಡ್ತಾ ಇರುವಂತಹವರು. ಜೊತೆಗೆ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸುರೇಶ್ ಗೌಡರವರು ನಮ್ಮ ತುಮಕೂರಿನ ಗ್ರಾಮಾಂತರ ಶಾಸಕರು. ನಮ್ಮ ಮಠ ಇವತ್ತೆರಡು ಶಾಸಕರು ನಮಗೆ ಬೇಕಾಗಿದೆ. ಒಂದು ರೀತಿಯಲ್ಲಿ ಗ್ರಾಮಾಂತರ ಮತ್ತು ನಗರ ಎರಡೂ ಶಾಸಕರು ನಮಗೆ ಸೇರ್ಕೊಂಡಿರುವಂಥದ್ದು. ಒಂದು ಸ್ವಲ್ಪ ಗ್ರಾಮಾಂತರಕ್ಕೂ ಇದೆ, ಒಂದಿಷ್ಟು ಪಟ್ಟಣಕ್ಕೂ ಸೇರಿರುವಂತಹದ್ದು. ಇಬ್ಬರು ಶಾಸಕರ ಜೊತೆ ಗಣೇಶ್ ಅವರು ಬಂದು ಹೋಗಿದ್ದಾರೆ. ಸುರೇಶ್ ಗೌಡರವರು ಕೂಡ ಹಿಡಿದ ಕೆಲಸವನ್ನು ಬಿಡದ ಛಲವನ್ನು ಸಾಧಿಸುವಂತಹವರು. ಬಹುಶಃ ಅವರು ಮೊದಲನೇ ಶಾಸಕರಾದ ತಕ್ಷಣ ನೀರಾವರಿ ಯೋಜನೆಗಳನ್ನು ಬಹಳ ಕೆಲಸವನ್ನು ಮಾಡಿದರು. ಇವತ್ತು ಅನೇಕ ಕೆರೆಗಳನ್ನು ತುಂಬಿಸುವುದರ ಮೂಲಕ ಆ ಭಾಗದ ಅನೇಕ ರೈತರ ಬದುಕನ್ನು ಹಸನು ಮಾಡುವಂಥ ಕೆಲಸವನ್ನು ಅವರು ಮಾಡ್ಕೊಂಡು ಬಂದಿದ್ದಾರೆ. ಅದರ ಜೊತೆಗೆ ಇವತ್ತು ಪ್ರಭುರವರು ಅವರ ಮಾತನ್ನು ನೀವೆಲ್ಲ ಕೇಳಿರುವಂತಹವರು. ನಮ್ಮ ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರಾಗಿ, ನಿರ್ವಹಣಾಧಿಕಾರಿಗಳಾಗಿ ಬಹಳ ವಿಶೇಷವಾದಂತಹ ಅವರಲ್ಲಿ ಜ್ಞಾನ ಇದೆ. ಆ ಜ್ಞಾನದ ಮೂಲಕ ಪ್ರಗತಿಯನ್ನು ಸಾಧಿಸಬೇಕು, ರೈತರಿಗೆ ಅನುಕೂಲಗಳನ್ನು ಮಾಡಿಕೊಡ್ಬೇಕು ಅನ್ನುವಂತಹ ಕಾಳಜಿ ಕಳಕಳಿಯನ್ನು ಇಟ್ಕೊಂಡು ಬಹಳ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಬಹುಶಃ ವಿಶೇಷವಾಗಿ ನಮ್ಮ ಕಮಿಷನರ್ ಅವರಿಗೆ ನಾನು ಧನ್ಯವಾದ ಹೇಳಬೇಕು, ಅವರಿಗೆ ಅಭಿನಂದನೆ ಹೇಳಬೇಕಾಗಿದೆ. ನಮ್ಮ ವಸ್ತು ಪ್ರದರ್ಶನ ಬಹಳ ಕಿತ್ತೋಗ್ಬಿಟ್ಟಿತ್ತೆಲ್ಲ ಇಲ್ಲೆಲ್ಲ, ಜೊತೆಗೆ ಕೇಬಲ್ ಎಲ್ಲ ಕಿತ್ತೋಗ್ಬಿಟ್ಟಿತ್ತು. ಮೊನ್ನೆ ಈ ಮೂರು ದಿವಸದಲ್ಲಿ ಬಂದು ನೋಡಿದ್ರೆ ಏನೇನೋ ವ್ಯವಸ್ಥೆ ಇರಲಿಲ್ಲ, ಎಲ್ಲವೂ ಕೂಡ ಅಸ್ತವ್ಯಸ್ತವಾಗಿತ್ತು. ಅಂತ ಸಂದರ್ಭದಲ್ಲಿ ಇಲ್ಲಿ ರಸ್ತೆಯನ್ನು ಮಾಡಿಕೊಟ್ಟು ಇಲ್ಲಿ ಕೇಬಲ್ಗಳನ್ನು ಅಳವಡಿಸಿಕೊಳ್ಳುವಂಥ ಕೆಲಸವನ್ನ ವಿಶೇಷ ಮುತುವರ್ಜಿ ವಹಿಸಿ ತಾಯಿ ಐಶ್ವರ್ಯ ಅವರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಹೆಚ್ಚಿನದಾಗಿ ಅಭಿನಂದಿಸಬೇಕಾಗಿರುವಂತಹ ಅವರನ್ನು ಮಾತನ್ನ ಹೇಳ್ತಾ ಇದ್ರು. ಮಾತನಾಡಿ ಅಂತ ಹೇಳಿದಾಗ ಇಲ್ಲ ಇಲ್ಲ ಇದು ನಮಗೆ ಸಂಬಂಧಪಡೋದಿಲ್ಲ, ಇದು ನಿಮ್ಮ ಜಿಲ್ಲಾ ಪಂಚಾಯತ್ ಜಿಲ್ಲಾ ಆಡಳಿತಕ್ಕೆ ಸೇರಿರುವಂತಹದ್ದನ್ನು ಮಾತನ್ನ ಅವ್ರು ಹೇಳ್ತಾ ಇದ್ರು. ಅಂದ್ರೆ ಅವರು ಅದಕ್ಕೆ ಸೇರಿದ್ದಲ್ಲ, ಅವರು ಕೂಡ ಇದಕ್ಕೆ ಭಾಗಿಯಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇರುವಂತ ಕೆಲಸವನ್ನು ಅವರು ನಿರಂತರ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಅಶೋಕ್ ರವರು ನಮ್ಮ ಜಿಲ್ಲೆಯಲ್ಲಿ ಆ ವರಿಷ್ಠಾಧಿಕಾರಿಗಳಿಗೆ ಬಂದ ಮೇಲೆ ಅವರ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಎಲ್ಲ ಜಿಲ್ಲೆಗಳ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಹೋಗಿ ಅಲ್ಲೇ ಕುಳಿತು ಯಾರೇ ನಿಮ್ಮ ಸಮಸ್ಯೆ ಇದ್ರೆ ಬನ್ನಿ ಪರಿಹಾರ ಮಾಡಿಕೊಳ್ಳೋಣ ಅಂತ ಹೇಳಿ ಕುಳಿತು ಎಲ್ಲಾ ಒಂದು ಪೊಲೀಸ್ ಸ್ಟೇಷನ್ಲೂ ಕೂಡ ಸ್ವತಃ ತಾವೇ ಹೋಗಿ ಆ ಎಲ್ಲ ಅನೇಕ ಸಮಸ್ಯೆಗಳನ್ನು ಪರಿಹಾರ ಮಾಡುವಂತ ವಿಶೇಷತೆ ನಮ್ಮ ಅಶೋಕ್ ರವರಲ್ಲಿ ಕಾಣ್ತಾ ಇರುವಂತಹದ್ದು. ಅವರು ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿ ನಮ್ಮ ಜಿಲ್ಲೆಯ ಶಾಂತಿ, ಸುವ್ಯವಸ್ಥೆ, ಶಿಸ್ತನ್ನು ಕಾಪಾಡುವ ನಿಟ್ಟಿನಲ್ಲಿ ಅವರ ಸೇವೆಯೂ ಕೂಡ ಅತ್ಯಂತ ಶ್ಲಾಘನೀಯವಾಗಿರುವಂತಹದ್ದು ನಮ್ಮ ಮಾತನ್ನೇ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತೇನಪ್ಪಾ ಅಂದ್ರೆ ಆ ಸ್ವಯಮಾಗತೋ ವಿಷ್ಣು ಅಂತ ಹೇಳ್ತಾರೆ. ನಾವು ಕರೆಸ್ಕೊಂಡು ಬಂದಂತವ್ರು ಒಂದು ರೀತಿಯ ಅತಿಥಿಗಳಾದ್ರೆ ಕರೆಯದೇ ಬರುವಂತಾರೆ ವಿಶೇಷ ಅತಿಥಿಗಳು ಅಂತ ಭಾವಿಸ್ಬೇಕಾಗಿರುವಂತಹದ್ದು. ನಮ್ಮ ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯರಾಗಿರುವ ಪ್ರಭುರವರು, ಬಹುಶಃ ಅವರು ಅಮೆರಿಕಾದಲ್ಲಿ ಬಹಳ ವರ್ಷಗಳ ಕಾಲ ಕೆಲಸವನ್ನು ಮಾಡಿ ಬಂದು ಆನಂತರ ನಮ್ಮ ಕರ್ನಾಟಕದಲ್ಲೇ ನಮ್ಮ ಹುಟ್ಟೂರಿನಲ್ಲೇ ನಮ್ಮ ಈ ಒಂದು ಋಣವನ್ನ, ಭೂಮಿಯ ಋಣವನ್ನ ತೀರಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಅಂತಹ ದೊಡ್ಡ ದೊಡ್ಡ ಹುದ್ದೆಗಳನ್ನೇ ತ್ಯಜಿಸಿ ಇವತ್ತು ಕರ್ನಾಟಕದ ಕನ್ನಡದ ಸೇವೆಗೆ ತಮ್ಮನ್ನು ಅರ್ಪಿಸಿಕೊಂಡಿರುವಂತಹವರು ನಮ್ಮ ಪ್ರಭುದೇವರವರು. ಅವರು ಲೋಕಸೇವಾ ಆಯೋಗದ ಸದಸ್ಯರಾಗಿ ಬಹಳ ಉತ್ತಮ ಕೆಲಸಗಳನ್ನು ಮಾಡ್ತಾ ಇರುವಂತಹವರು. ಅವರ ಜೊತೆಯಲ್ಲಿ ವಿಶೇಷವಾಗಿ ಅಕ್ಕ ಸಮ್ಮೇಳನದ ಒಂದು ಸಂಸ್ಥೆ ಇದೆ, ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ನಾವು ಇವತ್ತು ಕನ್ನಡ ಕನ್ನಡ ಓಡಾಡ್ತಾ ಇದ್ದೀವಿ, ಇಲ್ಲಿ ಕನ್ನಡ ಉಳಿಸ್ಕೋಬೇಕು ಅಂತ ಓಡಾಡ್ತಿದ್ದೀವಿ, ಕನ್ನಡ ಮಾಧ್ಯಮ ಬರಬೇಕು ಅಂತ ಬಹಳ ಪ್ರಯತ್ನ ಮಾಡ್ತೀವಿ. ಆದ್ರೆ ದೂರದ ಅಮೆರಿಕಾದಲ್ಲಿ ಕನ್ನಡ ಉಳಿಸುವಂತ ಕೆಲಸವನ್ನು ಯಾರು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಅಕ್ಕ ಸಂಸ್ಥೆಯವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದನ್ನ ಅಮೆರಿಕ ಅಮೆರಿಕನ್ ಕನ್ನಡ ಕೂಟ ಅಸೋಸಿಯೇಷನ್ ಅಂತ ಹೇಳಿ, ಕನ್ನಡ ಕನ್ನಡ ಕೂಟಗಳ ಆಗರ ಅಂದ್ರೆ ಕನ್ನಡಿಗರೆಲ್ಲರೂ ಒಟ್ಟಾಗಿ ಸೇರಿ ಅಲ್ಲಿ ಕನ್ನಡತನವನ್ನ ಉಳಿಸುವ, ಮೆರೆಸುವ, ಅದನ್ನ ಉಜ್ಜೃಂಭಿಸುವಂತ ಕೆಲಸವನ್ನ ಅಮೆರಿಕಾದಲ್ಲಿ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಒಂದು ಸಮ್ಮೇಳನವನ್ನು ಆಯೋಜಿಸ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷವೂ ಕೂಡ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಆ ಒಂದು ಅಕ್ಕ ಸಮ್ಮೇಳನವನ್ನು ಕೂಡ ನಡೀತಾ ಇರುವಂತಹದ್ದು. ಅದರ ಹಿಂದಿನ ಅಧ್ಯಕ್ಷರಾಗಿ ನಮ್ಮ ಆ, ವಿಶ್ವಾಮಿತ್ರ ಅವರು ಇದ್ದರು. ಈ ವರ್ಷದ ಅಧ್ಯಕ್ಷರಾಗಿ ವಿಶೇಷವಾಗಿ ರವಿರವರು ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಅದ್ರ ಜೊತೆಗೆ ತಿಮ್ಮಪ್ಪನವರು, ನವೀನ್ ಅವರು ಕೂಡ ಜೊತೆಯಲ್ಲಿ ಬಂದಿದ್ದಾರೆ. ಬಹುಶಃ ನೀವೆಲ್ಲ ಯೋಚನೆ ಮಾಡಬೇಕು, ಅಮೆರಿಕಾದಲ್ಲಿರೋ ಜನ ಏನ್ ಮಾಡ್ತಾರಪ್ಪ ಅಂದ್ರೆ ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ಧರ್ಮ ಉಳಿಬೇಕು, ನಮ್ಮ ಆಚಾರ ಉಳಿಬೇಕು ಅಂತೇಳಿ ಬಹಳ ಪ್ರಯತ್ನ ಪಡ್ತಾರೆ ಅವರು. ಆ ಮಕ್ಕಳಿಗೆ ಕನ್ನಡ ಕಲಿಸ್ತಾರೆ, ಕನ್ನಡ ಹಾಡುಗಳನ್ನು ಕಲಿಸ್ತಾರೆ, ಕನ್ನಡ ನೃತ್ಯವನ್ನು ಕಲಿಸ್ತಾರೆ, ಸಂಗೀತ ಕಲಿಸ್ತಾರೆ. ಹೆಂಗಪ್ಪ ಅಂತಂದ್ರೆ ನೀವು ಯೋಚನೆ ಮಾಡಕ್ ನಾವು ಕಲಿಸಕ್ ಆಗೋದೇ ಇಲ್ಲ ಇಲ್ಲಿ. ಅಷ್ಟು ಮಟ್ಟಿಗೆ ವಿಶೇಷವಾಗಿ ಮಕ್ಕಳಿಗೆ ಅಂತ ಸಂಸ್ಕಾರವನ್ನ ರಜಾದಿನಗಳಲ್ಲಿ ಕೊಟ್ಕೊಂಡು ಬರ್ತಾ ಇರ್ತಾರೆ. ಆನ್ಲೈನ್ ಪಾಠಗಳನ್ನು ಮಾಡಿಸ್ತಾರೆ, ಕನ್ನಡದ ಪಾಠಗಳನ್ನು ಮಾಡಿಸಿ ಆ ಕನ್ನಡದ ಜೀವಂತಿಕೆಯನ್ನು ಉಳಿಸುವಂತ ಕೆಲಸವನ್ನ ಅಷ್ಟು ದೂರದಲ್ಲಿದ್ದರೂ ಕೂಡ ಮಾಡ್ತಾ ಇದ್ರಲ್ಲ, ನಿಮಗೆ ಹೆಚ್ಚಿನದಾಗಿ ಅಭಿನಂದಿಸಬೇಕಾಗಿರುವಂತಹದ್ದು. ಅವರೆಲ್ಲರೂ ಕೂಡ ನಮ್ಮ ಪ್ರಭುದೇವರವರ ಜೊತೆಯಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹದ್ದು ಅತ್ಯಂತ ಶೋಭೆಯನ್ನು ಉಂಟು ಮಾಡಿದೆ ಎನ್ನುವಂತಹ ಮಾತನ್ನು ಹೇಳ್ತಾ, ಏಕೆಂದ್ರೆ ಅಮೆರಿಕ ಮುಂದುವರೆದ ದೇಶ, ಅದು ಬಹಳ ಮುಂದುವರೆದಿದೆ ಅಲ್ಲಿ. ಆದ್ರೆ ಮುಂದುವರೆದಿದ್ರು ಕೂಡ ಅಲ್ಲಿ ನ್ಯಾ- ಶಾಂತಿ ನೆಮ್ಮದಿ ನಮ್ಮಷ್ಟಿಲ್ಲ ನಿಮ್ಗೆ. ಅದನ್ನ ಬಯಸಿ ಬಯಸಿ ಹೋಗ್ತಾರೆ. ಅಲ್ಲಿ ಆರ್ಥಿಕವಾಗಿ ಚೆನ್ನಾಗಿರ್ಬೋದು, ಆದ್ರೆ ಶಾಂತಿ ನೆಮ್ಮದಿ, ಪ್ರೀತಿ ವಿಶ್ವಾಸ, ಅಕ್ಕಪಕ್ಕದವ್ರು ಯಾರು ಅದ್ಯಾವೂ ಇಲ್ವೇ ಇಲ್ಲ ಅಲ್ಲೆಲ್ಲ. ಆದರೂ ಕೂಡ ನೀವು ಅಲ್ಲಿ ದುಡಿಮೆ ಮಾಡ್ತಾ ಇದ್ರು ಕೂಡ, ಅಲ್ಲಿ ಬದುಕ್ತಾ ಇದ್ರು ಕೂಡ ನಮ್ಮ ಕನ್ನಡ ನಮ್ಮ ದೇಶ ಅನ್ನುವ ಭಾವನೆ ಇದೆಯಲ್ಲ, ಅದು ದೊಡ್ಡದಾಗಿರುವಂತಹದ್ದು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನುವ ಹಾಗೆ ನೀವೆಲ್ಲೇ ಇರಿ, ಎಂತಾದ್ರೂ ಇರಿ, ಎಂದೆಂದಿಗೂ ನೀವು ಕನ್ನಡವಾಗಿರಿ ಎನ್ನುವಂತಹ ಕುವೆಂಪುರವರ ಮಾತನ್ನ ಯಾವತ್ತೂ ಜೀವನದಲ್ಲಿ ಅಳವಡಿಸಿಕೊಂಡು ಬದುಕ್ತಾ ಇರುವಂತಹವರು ನೀವುಗಳು ಅನ್ನುವ ಮಾತನ್ನು ಹೇಳ್ತಾ ಅವರೆಲ್ಲರನ್ನೂ ಕೂಡ ಅಭಿನಂದಿಸ್ತಾ ಅವರು ಬಂದಿರುವಂತಹ ಅತ್ಯಂತ ಸಂತೋಷ ಉಂಟು ಮಾಡಿದೆ ಅಂತ ಹಾರೈಸಿ, ಈ ವಸ್ತು ಪ್ರದರ್ಶನ ಹದಿನೈದು ದಿವಸಗಳ ಕಾಲ ನಡೀತಾ ಇದೆ. ಹದಿನೈದು ದಿವಸಗಳ ಕಾಲದಲ್ಲಿ ನೀವೆಲ್ಲ ಬಂದು ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಮಕ್ಕಳನ್ನ ಕರ್ಕೊಂಡು ಬಂದು ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ, ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಪ್ರಗತಿಗಳ ಬಗ್ಗೆ ಮಾಹಿತಿಯನ್ನು ಹೆಚ್ಚು ಒದಗಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಕ್ಕಳಿಗೆ ತಿಳಿಸಿ ಅನ್ನುವಂತಹ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ, ವಸ್ತು ಪ್ರದರ್ಶನ ಸಮಿತಿಯ ಸದಸ್ಯರಿಗೆ, ನಮ್ಮ ಅಧ್ಯಕ್ಷರಾಗಿ ವಿ ಗಂಗಾಧರನವರ ತಂಡ ಅವರೆಲ್ಲರನ್ನು ಕೂಡ ಅಭಿನಂದಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಹದಿನೈದು ದಿವಸಗಳ ಕಾಲ ನಿರಂತರವಾಗಿ ಪೂಜ್ಯ ಗುರುದೇವರ ಆಶೀರ್ವಾದದಿಂದ ಯಶಸ್ವಿಯಾಗಿ ನಡೆಯಲಿ ಅಂತ ಹಾರೈಸಿ ಶುಭವನ್ನು ಕೋರ್ತೇನೆ.